ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ಬ್ಯೂಟಿಫುಲ್ ಆಗಿರೋ ಬ್ರೊಕೇಡ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಸಿಂಗಲ್ ಕಲರ್ಸಲ್ಲಿ ಇರುತ್ತೆ. ಸ್ಯಾರಿ ಪೂರ್ತಿ ಈ ಥರ ಗೋಲ್ಡ್ ವೀವಿಂಗ್ಸ್ ಇರುತ್ತೆ. ಓಪನ್ ಮಾಡಿ ಒಂದೊಂದು ತೋರಿಸ್ತೀನಿ sari. First one orangish red, the light blue, the light lilac pink. ಇದು ಎರಡು ಕಲರ್ ಇದೆ, green and blue, orange and pink, light blue, dark blue. So ಒಂದೊಂದು ಸ್ಯಾರಿನೂ ಓಪನ್ ಮಾಡಿ ತೋರಿಸ್ತೀನಿ. First one blue colour, price ₹8,450, 8450 ಆಗುತ್ತೆ. ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗೆ ಸ್ವಲ್ಪ ದೊಡ್ಡ ಬಾರ್ಡರ್ ಬರುತ್ತೆ. ರಿಚ್ ಪಲ್ಲು ಇದೆ ಈ ರೀತಿ. ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ಇದಂತೂ. ಇದು ಪಲ್ಲು, ಇದು ಬ್ಲೌಸ್, ಈ ರೀತಿ ಕಾಣಿಸುತ್ತೆ ಬ್ರೊಕೇಡ್. ನೆಕ್ಸ್ಟ್ ಆರೆಂಜಿಶ್ ಪಿಂಕ್ ಬರುತ್ತೆ, ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ. ಇದು ಹೊಸ ಸೀರೆ ಇರೋದ್ರಿಂದ ಸ್ವಲ್ಪ ಸ್ಟಿಫ್ನೆಸ್ ಇರುತ್ತೆ, ಜಿಗ್ಜಾಗು ಫಾಲ್ ಆಗಷ್ಟಲ್ಲಿ ಸ್ಮೂತ್ ಆಗುತ್ತೆ ಸೀರೆಗಳು. ಸೊ ಈ ರೀತಿ ಆರೆಂಜಿಶ್ ಪಿಂಕ್ ಚೆಕರ್ಡ್ ಪ್ಯಾಟರ್ನ್ ಅಲ್ಲಿ ರಿಚ್ ಪಲ್ಲು, ಇದು ಬ್ಲೌಸ್ ಈ ರೀತಿ ಕಾಣಿಸುತ್ತೆ. Next green and blue colour super ಆಗಿದೆ ಕಲರ್, ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ, ಈ ರೀತಿ ಬರುತ್ತೆ. ಪ್ರತಿಯೊಂದು ಕಲರು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಇದು ರಿಚ್ ಪಲ್ಲು, ಡ್ಯೂಯಲ್ ಶೇಡಲ್ಲಿ ಬ್ಲೌಸ್ ಇದೆ, ಈ ರೀತಿ ಕಾಣಿಸುತ್ತೆ. Next lilac pink colour, same border ಇದೆ ಎರಡು ಕಡೆಗೂ. ಸೊ ಇದು ಪಲ್ಲು, ಈ ರೀತಿ ಫುಲ್ ಬ್ರೊಕೇಡ್ ಇರುತ್ತೆ. ಪಲ್ಲು ಕೂಡ ಯುನೀಕ್ ಆಗಿದೆ. ಇದು ಬ್ಲೌಸ್, ಸ್ಯಾರಿ ಈ ಥರ ಇದೆ. Next one light blue colour. ಇದೆಲ್ಲ ಪ್ರೈಸಸ್ ಬೇರೆ ಬೇರೆ ಇದೆ, ಪ್ರತಿಯೊಂದು ಸೀರೆದು ಪ್ರೈಸ್ ಬೇರೆ ಇದೆ. ಈ ರೀತಿ ಇರುತ್ತೆ. ಇದು ಪಲ್ಲು, ಬ್ಲೌಸ್ ಈ ರೀತಿ ಇರುತ್ತೆ. ಸೊ ಈ ವಿಡಿಯೋದ ಕೊನೆಯ ಸೀರೆ ಇದು ರೆಡ್ ಬರುತ್ತೆ, ಆರೆಂಜಿಶ್ ರೆಡ್, ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ. ಇದು ಪಲ್ಲು, ಇದು ಬ್ಲೌಸ್. ಸೊ ಈ ರೀತಿ ಇರುತ್ತೆ ಫುಲ್ ಸ್ಯಾರಿ. ನಿಮಗೆ ಎರಡು ಕಲರ್ ಕಾಣ್ತಿರ್ಬೋದು ಅಲ್ಲೂ. ಇದು ಪಲ್ಲು ಇದೆ, ಪ್ಲೈನ್ ಬ್ಲೌಸ್ ಬರುತ್ತೆ, ಈ ರೀತಿ ಕಾಣಿಸುತ್ತೆ. ಎಲ್ಲ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರೋ ಅಂಥದ್ದು. ಸೊ ನಿಮ್ಗೆ ಏನಾದ್ರು ಸೀರೆ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ, ಇಲ್ಲ ಶಾಪಿಗೆ ಬಂದು ನೋಡಿ ಪರ್ಚೇಸ್ ಮಾಡ್ಬೋದು. Thank you.